ಕಸ್ಟಡಿ ಕೊಟ್ಟಿದ್ದರೆ ಸರಿಯಾಗಿ ಎನ್ಕ್ವೈರಿ ಆಗಬೇಕು ಇದು ಅತ್ಯಂತ ಘನಗುರವಾದಂತಹ ಒಂದು ಪ್ರಕರಣ ಇದೆ ಆಸ್ ಇಟ್ ಈಸ್ ಏನೋ ಮಾಧ್ಯಮದಲ್ಲಿ ಮತ್ತು ಪೆನ್ಡ್ರೈವ್ಗಳಲ್ಲಿ ಹೊರಗೆ ಬಂದಿದ್ದಾರೆ ಇದು ಅತ್ಯಂತ ಗಂಭೀರವಾದಂತಹ ಪ್ರಕರಣ ಇದು ಮಹಿಳಾ ಸುರಕ್ಷತೆ ಭಾರತದಲ್ಲಂತಹ ದೇಶದಲ್ಲಿ ಇರೋಂಥ ಎಲ್ಲ ಕಡೆಯೂ ಇದೆ ಅದರ ಭಾರತದಲ್ಲಿ ನಾವು ಮಹಿಳೆಯರನ್ನ ನಮ್ಮ ಸಹೋದರಿಯರ ಅತ್ಯಂತ ಉನ್ನತ ಸ್ಥಾನದಲ್ಲಿಟ್ಟು ನೋಡುವಂಥ ಪೂಜ್ಯ ಸ್ಥಾನದಲ್ಲಿಟ್ಟು ನೋಡುವಂಥ ದೇಶ ಜಗತ್ತಿನಲ್ಲಿ ಭಾರತ ಬರ್ತದೆ ಈ ರೀತಿ ಎಲ್ಲ ಘಟನಾವಳಿಗಳು ನಡೆದಿರುವುದು ಒಂದು ಹೇಸಿಗೆ ಹುಟ್ಟಿದ ನನಗಂತೂ ವೈಯಕ್ತಿಕವಾಗಿ ಆ ಮಟ್ಟಕ್ಕೆ ಅನ್ನುವಂಥದ್ದು ನೋಡಿದಾಗ ಆಳುವಂಥ ಹೇಸಿಗೆ ಉಂಟಾಗ್ತದೆ ಮನಸ್ಸಿಗೆ ಕಿರಿಕಿರಿ ಆಗ್ತದೆ ಹಾಗಾಗಿ ಇದನ್ನು ಅತ್ಯಂತ ಕಟ್ಟುನಿಟ್ಟಾಗಿ ತನಿಖೆ ಒಳಗಡಿಸುವುದು ನ್ಯಾಯಾಂಗದ ನ್ಯಾಯ ನಮ್ಮ ನ್ಯಾಯ ವ್ಯವಸ್ಥೆ ಬಹಳ ಚೆನ್ನಾಗಿನೇ ಇದೆ ನ್ಯಾಯಾಂಗ ವ್ಯವಸ್ಥೆ ಮೂಲಕ ಬೇಗ ಒಂದು ಇದರ ಒಂದು ಎನ್ಕ್ವೈರಿಯನ್ನು ಮುಗಿಸಿ ಅತ್ಯಂತ ಗರಿಷ್ಠ ಪ್ರಮಾಣದ ಶಿಕ್ಷಣ ಜಗಜಾ ಆದ್ರೂ ಕೂಡ ಪ್ರಜ್ವಲ್ ಅವರು ರಾಜ್ಯ ಜನ ಜನರ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ರು ಸಂತ್ರಸ್ತರು ಕ್ಷಮೆ ಸಂತ್ರಸ್ತರದ್ದು ಕ್ಷಮೆ ಕೇಳಿಲ್ಲ ಸರ್ಜ್ ನೋಡ್ರಿ ಅವರು ಆರೋಪಿ ಅವ್ರ ಬಗ್ಗೆ ಏನು ಕ್ಷಮೆ ಕೇಳಿದ್ರೆ ಬಿಡೋಕ್ಕಾಗಲ್ಲ ಅವ್ರು ಕ್ಷಮೆ ಕೇಳ್ತಾರೋ ಬಿಡ್ತಾರೋ ಕ್ಷಮೆ ಮೊದಲನೇದಾಗಿ ಅವ್ರು ಯಾಕೆ ಕ್ಷಮೆ ಕೇಳಿದಾರೆ ರಾಜ್ಯದ ಜನರದ್ದು ಅವರೇ ಉತ್ತರ ಹೇಳಬೇಕು ಕ್ಷಮೆ ಕೇಳಬೇಕಾದದ್ದು ಸಂತ್ರಸ್ತರದ ಕೇಳಿ ಅವ್ರಿಗೆ ಶಿಕ್ಷೆ ಆಗೋದು ಆಗಲೇಬೇಕು ಕ್ಷಮೆ ಕೇಳಲಿ ಕೇಳದೇ ಇರಬೇಕು ಇದು ನಾನು ಸ್ಪಷ್ಟ ನಿಲ್ಲಿದೆ ನಮ್ಮ ಪಾರ್ಟಿದು ಸ್ಪಷ್ಟನಿಲ್ಲ ಕಾನೂನಿನ ರೀತಿಯ ಅವ್ರಿಗೇನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗಲೇಬೇಕು ಆದರೆ ಅವರು ನಡ್ಕೊಂಡಂತಹ ಈಗ ಕಂಡ್ರಾಯ್ದಲ್ಲಿ ಬಂದಿರುವಂತದ್ದು ಪತ್ರಿಕೆಯಲ್ಲಿ ವರದಿಯಾಗಿರುವಂಥದ್ದು ಎಲ್ಲಾ ಸಂಗತಿಯನ್ನ ನೋಡಿದಾಗ ಅವರು ಕ್ಷಮೆಗೆ ಅರ್ಹರಲ್ಲ ಹಾಗಾಗಿ ಕಾನೂನು ಪ್ರಕಾರ ಅತ್ಯುಗ್ರವಾದಂತಹ ಶಿಕ್ಷಣ ಸಂಸ್ಥೆ ಸರಿಗ ನಿಮ್ಮ ಸರ್ಕಾರ